Hello friends, welcome to Global Online Kannada. Friends, ಈ ಒಂದು ತರಗತಿಯಲ್ಲಿ ನಾವು ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಅಂದರೆ ಸಂವಹನದ ವಿಧಗಳನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇವಾಗ ಆಗಲೇ ನಾವು ಕಳೆದ ವಿಡಿಯೋದಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಅನ್ನ ಮುಗಿಸಿದ್ದೀವಿ. ಸೊ ಅದರ ನಂತರ ಇವಾಗ ನಾವು ಸೆಕೆಂಡ್ ಯೂನಿಟ್ ಆಗಿ ಈ ಒಂದು ಕಮ್ಯುನಿಕೇಶನ್ ಯೂನಿಟ್ ಅನ್ನ ತೆಗೆದುಕೊಂಡಿದ್ದೀವಿ. ಸೊ ಈ ಕಮ್ಯುನಿಕೇಶನ್ ಯೂನಿಟ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಸೊ ಇದರಿಂದನೂ ಕೂಡ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತಾ ಇದ್ದಾವೆ. 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ರೀತಿಯಾಗಿ ಕಮ್ಯುನಿಕೇಶನ್ ಯೂನಿಟ್ ಕೂಡ ತುಂಬಾನೇ ಒಂದು ಸರಳವಾಗಿರೋ ಯೂನಿಟ್ ಆಗಿದೆ. ಸೊ ಇದನ್ನು ಕೂಡ ನೀವು ಸರಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡ್ರೆ 10ಕ್ಕೆ 10 ಅಂಕಗಳನ್ನ ಇಲ್ಲಿ ನೀವು ಗಳಿಸಬಹುದು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಅಥವಾ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ kset ಅನ್ನ 2025ನಲ್ಲಿ ಅಟೆಂಡ್ ಮಾಡೋರಿದ್ದೀರಾ, ಸೊ ಅದರ ಜೊತೆಗೆ UGC ನೆಟ್ಗಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೂ ಕೂಡ paper 1 related teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಕೋರ್ಸನ್ನು ನಾವಿಲ್ಲಿ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ complete teaching and research aptitude ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಎಲ್ಲ ಥಿಯರಿ ಲೆಕ್ಚರ್ಸ್ಗಳು ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದ್ದಾವೆ. ಸೊ ಇದರ ಜೊತೆಗೆ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ ಎರಡು ಲ್ಯಾಂಗ್ವೇಜ್ನಲ್ಲಿ. ಜೊತೆಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಯಾವ ರೀತಿ KSET, UGC NET paper 1 examination ನಡೀತಾ ಇದೆ, ಸೊ ಅದೇ ರೀತಿಯಲ್ಲಿ ನಾವು ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ಇಲ್ಲಿ ನೀಡ್ತಾ ಇದ್ದೀವಿ. ಎಲ್ಲ ಟೆಸ್ಟ್ಗಳಲ್ಲಿ ಕಂಪ್ಲೀಟ್ ಎಂಟೈರ್ ಸಿಲೆಬಸನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಟೆಸ್ಟ್ಗಳ ಜೊತೆಗೆ ನಾವು ನಿಮಗೆ ಕಂಪ್ಲೀಟ್ ನೋಟ್ಸನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆದರೆ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಸಿಗ್ತಾ ಇದೆ. ಸೊ ಇದ್ರ ಜೊತೆಗೆ ಲಾಸ್ಟ್ ಮೂಮೆಂಟ್ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ಗಾಗಿ 5000 ಪಡೆದೇ ಪಡ್ತೀರಾ. ಸೊ ಇದರಿಂದ kset ಅನ್ನು ಕ್ವಾಲಿಫೈ ಆಗಿ ಆಗ್ತೀರಾ. ಸೊ ಹಾಗಾಗಿ ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ನಿಮಗೆ ಸ್ಪೆಷಲ್ ಪ್ರೈಸ್ನಲ್ಲಿ 2100ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗಬೇಕು ಅಂತಂದರೆ ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ಕೊಟ್ಟಿರುವ ನಿಮ್ಮ ಇಮೇಲ್ ID ಅಥವಾ ನಿಮ್ಮ ಮೊಬೈಲ್ ನಂಬರ್ ಬಳಸಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಎಲ್ಲ ಮಟೀರಿಯಲ್ ನೀವು ನೋಡ್ಕೊಳ್ಬೋದು. ನಂತರ ಈ ಒಂದು ಆ್ಯಪ್ನಲ್ಲಿ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಹಾಗಾದರೆ ಅದೇ ರೀತಿ UGC NET ಮತ್ತು KSET paper 2ಗಾಗಿ notes and MCQ set ಅನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದನ್ನು ಕೂಡ ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಪಡೆದುಕೊಳ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಪಡೆದುಕೊಳ್ಬೋದು. ಸೊ ಹಾಗಾದರೆ let us move to the today's topic. So ಇವತ್ತಿನ ಒಂದು ಟಾಪಿಕನ್ನು ನಾವು ನೋಡೋಣ, ಟೈಪ್ಸ್ ಆಫ್ ಕಮ್ಯುನಿಕೇಷನ್, ಸಂವಹನದ ಪ್ರಕಾರಗಳನ್ನು ಕುರಿತು ನಾವು ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ತರಗತಿಯಲ್ಲಿ so related to communication in the last class we have discussed about meaning, characteristics and elements of communication. So ಕಳೆದ ತರಗತಿಯಲ್ಲಿ ನಾವು ಸಂವಹನದ ಅರ್ಥ, ಸಂವಹನದ ಗುಣಲಕ್ಷಣ, non verbal communication, verbal communication and oral communication ಅಂತ ಡಿವೈಡ್ ಅನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ರಿಟನ್ ಕಮ್ಯುನಿಕೇಶನ್ ಅಂತ ಕೂಡ ಇದೆ. ಸೊ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್, ಮೀನಿಂಗ್ ಅನ್ನ ನಾವಿಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ಮೊದಲನೇ ಬಂದ್ಬಿಟ್ಟು ಫಾರ್ಮಲ್ ಕಮ್ಯುನಿಕೇಶನ್. ಸೊ ಏನು ಫಾರ್ಮಲ್ ಕಮ್ಯುನಿಕೇಶನ್ ಅಂತ? Communication may be oral or written. So ಇದನ್ನ ನೆನಪು ಮಾಡಬೇಕು. ಈ ಫಾರ್ಮಲ್ ಕಮ್ಯುನಿಕೇಶನ್ ಅನ್ನೋದೇನಿದೆ, ಇದು ಓರಲ್ ಆಗಿ ಕೂಡ ಇರ್ಬೋದು ಅಥವಾ ರಿಟರ್ನ್ ಆಗಿ ಕೂಡ ಇರ್ಬೋದು. ಸೊ ಮೌಖಿಕವಾಗಿನೂ ಇರ್ಬೋದು ಅಥವಾ ಅಮೌಖಿಕವಾಗಿನೂ ಕೂಡ. ಫಾರ್ಮಲ್ ಕಮ್ಯುನಿಕೇಶನ್ ಅಂತಂದಾಗ it is a flow of information through formally established channels in an organization. So ಉದಾಹರಣೆಗೆ ಪ್ರಿನ್ಸಿಪಲ್ ಅವರಿಂದ ವಿದ್ಯಾರ್ಥಿಗೆ ಬರ್ತಾ ಇದೆ, ಟೀಚರ್ಸ್ನಿಂದ ವಿದ್ಯಾರ್ಥಿಗಳಿಗೆ ಹೋಗ್ತಾ ಇದೆ, ವಿದ್ಯಾರ್ಥಿಗಳಿಂದ ಪೇರೆಂಟ್ಸ್ಗೆ ಹೋಗ್ತಾ ಇದೆ. ಈ ರೀತಿ ಫಾರ್ಮಲ್ ಚಾನಲ್ ಮೂಲಕ ಮಾಹಿತಿಯನ್ನು ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ, ಶೇರ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಏನಂತೀವಿ ನಾವು? ಫಾರ್ಮಲ್ ಕಮ್ಯುನಿಕೇಶನ್, ಔಪಚಾರಿಕ ಸಂವಹನ ಅಂತ ಹೇಳ್ತೀವಿ. So it can be upward or downward. So ಇದು ಅಪ್ವರ್ಡ್ ಕೂಡ ಆಗಿರ್ಬೋದು, ಡೌನ್ವರ್ಡ್ ಕೂಡ ಆಗಿರ್ಬೋದು. ಉದಾಹರಣೆಗೆ ಇವಾಗ ಯಾವುದೇ ಒಂದು ಶಾಲೆಯ ಪ್ರಿನ್ಸಿಪಲಿಂದ ಮಾಹಿತಿ ಟೀಚರ್ಸ್ಗೆ ಬರ್ತಾ ಇದೆ, ಟೀಚರ್ಸ್ನಿಂದ ಮಾಹಿತಿ ಸ್ಟೂಡೆಂಟ್ಸ್ಗೆ ಹೋಗ್ತಾ ಇದೆ, ಸ್ಟೂಡೆಂಟ್ಸ್ನಿಂದ ಪೇರೆಂಟ್ಸ್ಗೆ. ಇದಕ್ಕೆ ನಾವೇನಂತೀವಿ, ಡೌನ್ವರ್ಡ್ ಮೂಮೆಂಟ್ ಅಂತ ಕರಿತೀವಿ. ಸೊ ಡೌನ್ವರ್ಡ್ ಕಮ್ಯುನಿಕೇಶನ್ ಅಂತ ಹೇಳ್ಬೋದು. ಸೊ ಅದೇ ರೀತಿ ಅಪ್ವರ್ಡ್ ಕಮ್ಯುನಿಕೇಶನ್ ಅಂದಾಗ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಂದ ಟೀಚರ್ಸ್ಗೆ, ಟೀಚರ್ಸ್ನಿಂದ ಪ್ರಿನ್ಸಿಪಲ್ಗೆ, ಅದು ಅವರಿಂದ ಮ್ಯಾನೇಜ್ಮೆಂಟ್ಗೆ. ಸೊ ಇದು ಏನಾಗುತ್ತೆ, ಅಪ್ವರ್ಡ್ ಕಮ್ಯುನಿಕೇಶನ್. ಸೊ ಈ ಪ್ರಶ್ನೆ ಒಂದ್ಸಾರಿ ಬಂದು ಹೋಗಿದೆ, formal communication can be upward or downward or both ಅಂತ ಈ ರೀತಿಯ ಒಂದು ಪ್ರಶ್ನೆಯನ್ನು ನಾವು ನೋಡಿದ್ದೀವಿ. ಸೊ ಹೀಗಾಗಿ ಎಲ್ಲರೂ ನೆನಪು ಮಾಡಬೇಕು, formal communication or downward. So certain rules, regulations, protocols. ಒಂದು ಔಪಚಾರಿಕ ಸಂವಹನದಲ್ಲಿ ಯಾವುದೇ ರೀತಿ ನಾವು ಸಂವಹನ ಮಾಡಬೇಕಾದ್ರೆ, ಮಾಹಿತಿಯನ್ನು ನೀಡಬೇಕಾದ್ರೆ ಇಲ್ಲಿರೋ ಕೆಲವು ರೂಲ್ಸ್ ಇರ್ತವೆ, ರೆಗ್ಯುಲೇಷನ್ಸ್, ಪ್ರೋಟೋಕಾಲ್ಸ್ ಇರ್ತವೆ. ಸೊ ಇವೆಲ್ಲವನ್ನ ನಾವು ಇಲ್ಲಿ ಫಾಲೋ ಅಪ್ ಮಾಡಲೇಬೇಕಾಗುತ್ತೆ. So in formal communication we need to follow all the rules and regulation. So ಈ ಒಂದು ಔಪಚಾರಿಕ ಸಂವಹನಕ್ಕೆ ತನ್ನದೇ ಆದಂತಹ ನೀತಿ ನಿಯಮಗಳಿರ್ತವೆ. ಸೊ ಇವೆಲ್ಲವನ್ನ ಕೂಡ communication which is unstructured, unofficial and unplanned. So ಇಲ್ಲಿ ಔಪಚಾರಿಕ ಸಂವಹನ ಅಂತಂದಾಗ ಇಲ್ಲಿ ಯಾವುದೇ ರೀತಿಯ ಔಪಚಾರಿಕ ಚಾನೆಲ್ಗಳನ್ನ ಬಳಕೆ ಮಾಡಲ್ಲ. ಸೊ ಇಲ್ಲಿ ಫಾರ್ಮಲ್ನಂತೆ ಯಾವುದೇ ರೀತಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರಲ್ಲ.
So ಇಲ್ಲಿ ನಾವು ಯಾವ ಅನೌಪಚಾರಿಕವಾಗಿ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲದೆ, ಯಾವುದೇ ಪ್ರೋಟೋಕಾಲ್ಸ್ ಇಲ್ಲದೆ ಕಮ್ಯುನಿಕೇಷನನ್ನು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಯಾವಾಗ ನಾವು ನಮ್ಮ ಫ್ರೆಂಡ್ ಜೋಡೆ ಮಾತನಾಡ್ತೀವಿ, ಇದು ಒಂದು ಇನ್ಫಾರ್ಮಲ್ ಕಮ್ಯುನಿಕೇಷನ್ ಆಗಿದೆ. ಸೊ ಇದು ಕಂಪ್ಲೀಟ್ ಆಗಿ unstructured and unofficial and unplanned. So ಇಲ್ಲಿ ಫಾರ್ಮಲ್ ಕಮ್ಯುನಿಕೇಷನ್ ಅಂದಾಗ it is well planned. So ಈ ಒಂದು ಔಪಚಾರಿಕ ಸಂವಹನವನ್ನು ನಾವು ಕಂಪ್ಲೀಟ್ ಆಗಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಯೋಜನೆಯನ್ನು ಹಾಕೋತೀವಿ. ಆದರೆ ಈ ಒಂದು ಇನ್ಫಾರ್ಮಲ್ ಕಮ್ಯುನಿಕೇಷನ್ಗೆ ಯಾವುದೇ ರೀತಿಯ ಪ್ಲ್ಯಾನ್ ಇರಲ್ಲ. ಸೊ ಯಾವುದೇ ರೀತಿ ಇದು ಸ್ಟ್ರಕ್ಚರ್ಡ್ ಆಗಿರಲ್ಲ, ಇದು ಅನ್ಅಫಿಷಿಯಲ್ ಆಗಿರುತ್ತೆ. ನಾವು ನಮ್ಮ ಮನೆಯಲ್ಲಿ ಕುಟುಂಬದೊಂದಿಗೆ ಮಾತನಾಡೋದಾಗಿರ್ಬೋದು, ನಮ್ಮ ಫ್ರೆಂಡ್ಸ್ಗಳೊಂದಿಗೆ ಚಾಟ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಏನಾಗಿದೆ, ಇನ್ಫಾರ್ಮಲ್ ಕಮ್ಯುನಿಕೇಷನ್ ಆಗಿದೆ. Next, it does not follow the formal channels established by the management. So ಇಲ್ಲಿ ಯಾವುದೇ ರೀತಿಯ ಫಾರ್ಮಲ್ ಚಾನಲನ್ನು ಬಳಕೆ ಮಾಡಲ್ಲ. ಉದಾಹರಣೆಗೆ ಅಪ್ವರ್ಡ್ ಡೌನ್ವರ್ಡ್ ಕಮ್ಯುನಿಕೇಷನ್ ಅಂತ ಹೇಳಿದೆಲ್ಲ, ಪ್ರಿನ್ಸಿಪಲ್ ಅವರಿಂದ ಮಾಹಿತಿ ಟೀಚರ್ಸ್ಗೆ, ಟೀಚರ್ಸ್ನಿಂದ ಸ್ಟೂಡೆಂಟ್ಸ್ಗೆ. ಸೊ ಈ ರೀತಿ ಯಾವುದೇ ರೀತಿಯ ಫಾರ್ಮಲ್ ಚಾನಲ್ಗಳನ್ನು ನಾವಿಲ್ಲಿ ಬಳಕೆ ಮಾಡಲ್ಲ. ಈ ಒಂದು ಮಾಹಿತಿ ಯಾರಿಂದ ಯಾರಿಗೆ ಬೇಕಾದ್ರೂ ಹೋಗ್ಬೋದು, ಯಾವ ಒಂದು ಸಮಯದಲ್ಲಿ, ಅದೇ ಸಮಯದಲ್ಲಿ ಶಿಕ್ಷಕರಿಂದ ಸ್ಟೂಡೆಂಟ್ಸ್ಗೆ, ಸ್ಟೂಡೆಂಟ್ಸ್ನಿಂದ ಶಿಕ್ಷಕರಿಗೆ. ಸೊ ಈ ರೀತಿ ಯಾವುದೇ ಪ್ರಕಾರವಾಗಿ ಮಾಹಿತಿ ಯಾರ್ಯಾರ ನಡುವೆನೂ ಒಂದೇ ಮೂವ್ ಆಗ್ಬೋದು. ಬಟ್ ಡೌನ್ವರ್ಡ್ ಆ್ಯಂಡ್ ಅಪ್ವರ್ಡ್ನಲ್ಲಿ ಹಾಗಾಗಲ್ಲ. ಸೊ ಇಲ್ಲಿ ಒಂದು ನಿರ್ದಿಷ್ಟವಾದ ಫ್ಲೋನಲ್ಲಿ ನಿಗದಿಪಡಿಸಿದ ಚಾನಲ್ಗಳ ಮೂಲಕ ಏನಾಗ್ತಾ ಇದೆ, ಮಾಹಿತಿ ಇನ್ಫಾರ್ಮೇಷನ್ ಫ್ಲೋ ಆಗ್ತಾ ಇದೆ. ಬಟ್ ಇನ್ಫಾರ್ಮಲ್ ಕಮ್ಯುನಿಕೇಷನಲ್ಲಿ ಆ ರೀತಿ ಯಾವುದೇ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾವಿಲ್ಲಿ ನೋಡಲ್ಲ. ಸೊ ಇದು ಯಾವುದೇ ರೀತಿಯಾಗಿ ಸ್ಟ್ರಕ್ಚರ್ಡ್ ಇರಲ್ಲ, ಇದು ಕಂಪ್ಲೀಟ್ ಆಗಿ ಅನ್ಅಫಿಷಿಯಲ್ ಆಗಿರುತ್ತೆ. So it opens flow between friends and intimates and related to personal rather than positional matter. So ಇಲ್ಲಿ ಹೆಚ್ಚಾಗಿ ನಾವು ಪರ್ಸ್ನಲ್ ವಿಷಯಗಳನ್ನು ಡಿಸ್ಕಸ್ ಮಾಡ್ತೀವಿ, ನಮ್ಮ ಫ್ರೆಂಡ್ಸ್ ಜೊತೆಗಾಗಿರ್ಬೋದು, ಫ್ಯಾಮಿಲಿ ಜೊತೆಗಾಗಿರ್ಬೋದು. ನಾವು ಮಾಡ್ತಾ ಇರೋ ಸಂವಹನವನ್ನು ಇನ್ಫಾರ್ಮಲ್ ಸಂವಹನ ಅಂತ ಹೇಳ್ತೀವಿ. Next, it cannot be demonstrated on the chart and not regulated by the formal rules and procedure. ಇಲ್ಲಿ ಯಾವುದೇ ರೀತಿಯ ಈ ಒಂದು ಇನ್ಫಾರ್ಮಲ್ ಕಮ್ಯುನಿಕೇಷನ್ಗೆ, ಅನೌಪಚಾರಿಕ ಸಂವಹನಕ್ಕೆ ಯಾವುದೇ ರೀತಿಯ ಇದೇ ರೀತಿ ನಡಿಬೇಕಂತ ಯಾವುದೇ ರೀತಿಯ ಚಾರ್ಟ್ ಇರಲ್ಲ, ಯಾವುದೇ ರೀತಿಯ ರೂಲ್ಸ್ಗಳಿರಲ್ಲ, ಯಾವುದೇ ರೀತಿಯ ರೆಗ್ಯುಲೇಷನ್ಸ್ ಇರಲ್ಲ, ಯಾವುದೇ ರೀತಿ ಪ್ರೊಸೀಜರ್ ಕೂಡ ಇರಲ್ಲ. ಬಟ್ ಈ ಒಂದು ಫಾರ್ಮಲ್ ಕಮ್ಯುನಿಕೇಷನ್ಗೆ ರೂಲ್ಸ್, ರೆಗ್ಯುಲೇಷನ್ಸ್, ಪ್ರೊಸೀಜರ್ ಎಲ್ಲವೂ ಕೂಡ ಇರುತ್ತೆ. ಆದರೆ ಇನ್ಫಾರ್ಮಲ್ ಕಮ್ಯುನಿಕೇಷನ್ನಲ್ಲಿ ಆ ರೀತಿಯ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾವು ನೋಡ್ತಾ ಇಲ್ಲ, ಯಾವುದೇ ರೀತಿಯ ಚಾರ್ಟ್ ಕೂಡ ಇಲ್ಲಿ ನಮಗೆ ಇರಲ್ಲ. ಇದೇ ರೀತಿ ನಡಿಬೇಕಂತ ಯಾವುದೇ ರೀತಿ ಪ್ರೊಸೀಜರನ್ನು ಇಲ್ಲಿ ಕೊಟ್ಟಿರಲ್ಲ.
So next one is grapevine communication. So ಈ ಗ್ರೇಪ್ ವೈನ್ ಕಮ್ಯುನಿಕೇಶನ್ ಇದೆಲ್ಲ, it is also a type of informal communication. So ಇದು ಗ್ರೇಪ್ ವೈನ್ ಎಂಬ ಇದು ಕೂಡ ಪ್ರಶ್ನೆ kset ನಲ್ಲಿ ಒಂದ್ ಎರಡು ಸಾರಿ ಬಂದು ಹೋಗಿದೆ ಅನ್ಸುತ್ತೆ, ನೋಡಿದ್ದೀನಿ, ಒಂದ್ ಎರಡು ಸಾರಿ ಪ್ರಶ್ನೆಯನ್ನ ನೋಡಿದ್ದೀನಿ. UGC net ನಲ್ಲಿನೂ ಕೂಡ ಇದು ಬಂದಿದೆ. ಸೊ ಈ ಗ್ರೇಪ್ ವೈನ್ ಕಮ್ಯುನಿಕೇಶನ್ ಎಂಬುದು it is a type of informal communication. So grapevine carries unofficial information. So ಇದು ಇಲ್ಲಿ ಯಾವುದೇ ರೀತಿಯ ಅಫಿಷಿಯಲ್ ಮ್ಯಾಟರ್ಸ್ ಅನ್ನು ನಾವು ಡಿಸ್ಕಸ್ ಮಾಡಲ್ಲ, ಅನ್ಅಫಿಷಿಯಲ್ ಆಗಿ ನಮ್ಮ ಫ್ರೆಂಡ್ಸ್ ಜೊತೆ ಮಾತನಾಡೋದಾಗಿರ್ಬೋದು, ಕುಟುಂಬದ ಜೊತೆ ಡಿಸ್ಕಷನ್ ಮಾಡೋದಾಗಿರ್ಬೋದು. ಸೊ ಇದೆಲ್ಲ ಏನಾಗಿದೆ, ಗ್ರೇಪ್ ವೈನ್ ಕಮ್ಯುನಿಕೇಶನ್ ಆಗಿದೆ. ಸೊ ಇದು ಒಂದು ಅನೌಪಚಾರಿಕ ಸಂವಹನ ಆಗಿದೆ ಅಂತ ಹೇಳ್ತೀವಿ. Next, it is not reliable source of information. So ಈ ಒಂದು ಗ್ರೇಪ್ ವೈನ್ ಕಮ್ಯುನಿಕೇಶನ್ ಇಂದ ಬರುವ ಮಾಹಿತಿಯನ್ನು ನಾವು ಅಷ್ಟೊಂದು ನಂಬಿಕೆ ಮಾಡಲು ಸಾಧ್ಯ ಇಲ್ಲ, ಇದ್ರ ಮೇಲೆ ಅಷ್ಟೊಂದು ನಂಬಿಕೆಯನ್ನ ನಾವು ಇಡಲ್ಲ. ಸೊ ಇದು ಒಂದೊಂದ್ಸರಿ ನಿಜ ಆಗಿರ್ಬೋದು, ಒಂದೊಂದ್ಸರಿ ಸುಳ್ಳು ಕೂಡ ಆಗಿರ್ಬೋದು. So next, managers should be very careful about such communication. So ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಅಥವಾ ಸಂಸ್ಥೆಯಲ್ಲಿ ಈ ಒಂದು ಗ್ರೇಪ್ ವೈನ್ ಕಮ್ಯುನಿಕೇಶನ್ ಬಗ್ಗೆ ಸ್ವಲ್ಪ ನಾವು ಕಾಳಜಿಯನ್ನ ವಹಿಸಲೇಬೇಕಾಗುತ್ತೆ. ಸೊ ಇದಕ್ಕೆ ನಾವು ಗಾಳಿ ಮಾತು ಅಂತ ಕೂಡ ಕರಿತೀವಿ. ಅದು ನಿಜಾನೋ ಅಥವಾ ಸುಳ್ಳು ಅಂತ ಗೊತ್ತಿರಲ್ಲ, ಆದ್ರೂ ಕೂಡ ಏನಾಗುತ್ತೆ, ಆ ರೀತಿಯ ಒಂದು ಮಾಹಿತಿ ಜನರಿಂದ ಜನರಿಗೆ ಹರಡ್ತಾ ಇರ್ತದೆ. ಸೊ ಇದಕ್ಕೆ ನಾವೇನಂತ ಇರ್ತೀವಿ, grapevine communication. So next one is downward communication. Downward communication ಬಗ್ಗೆ ಆವಾಗಲೇ ಸ್ವಲ್ಪ ನಾವು ನೋಡಿದ್ವಿ. ಸೊ ಇಲ್ಲಿ ಡೌನ್ವರ್ಡ್ ಕಮ್ಯುನಿಕೇಶನ್ ಅಲ್ಲಿ ಏನಾಗ್ತಾ ಇದೆ, communication that takes place from superiors to subordinates in a chain of command is known as the downward communication. So ಇಲ್ಲಿ ಹೈಯರ್ ಅಥಾರಿಟಿಯಿಂದ ಲೋವರ್ ಅಥಾರಿಟಿಗೆ ಏನಾಗ್ತಾ ಇದೆ, ಆ ಒಂದು ಇನ್ಫಾರ್ಮೇಶನ್ ಫ್ಲೋ ಆಗ್ತಾ ಇದೆ. ಸೊ ಉದಾಹರಣೆಗೆ ಹೈಯರ್ ಅಥಾರಿಟಿ ಮ್ಯಾನೇಜ್ಮೆಂಟ್ ಅವರಿಂದ ಪ್ರಿನ್ಸಿಪಲ್ ಅವರಿಗೆ ಮಾಹಿತಿ ಬರ್ತಾ ಇದೆ, ಪ್ರಿನ್ಸಿಪಲ್ ಅವರಿಂದ ಟೀಚರ್ಸ್ಗೆ ಮಾಹಿತಿ ಬರ್ತಾ ಇದೆ, ಟೀಚರ್ಸ್ ಅವರಿಂದ ಸ್ಟೂಡೆಂಟ್ಸ್ಗೆ ಮಾಹಿತಿ ಬರ್ತಾ ಇದೆ. ಅಂದ್ರೆ ಹೈಯರ್ ಅಥಾರಿಟಿಯಿಂದ ಲೋವರ್ ಅಥಾರಿಟಿಗೆ ಮಾಹಿತಿಯ ಒಂದು ಫ್ಲೋ ಇಲ್ಲಿ ಆಗ್ತಾ ಇದೆ. So communication that takes place from superiors to subordinates. Such type of communication may be in the form of orders. ಅದು ಆರ್ಡರ್ ಆಗಿರ್ಬೋದು, ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು, ಪಾಲಿಸೀಸ್, ಪ್ರೋಗ್ರಾಮ್ಸ್. ಸೊ ಇಲ್ಲಿ ಉದಾಹರಣೆಗೆ ಸರ್ಕಾರ ಯಾವುದೇ ಒಂದು ಯೋಜನೆಯನ್ನ ತಂದ್ರೆ ಹೈಯರ್ ಅಥಾರಿಟಿಯಿಂದ ಲೋವರ್ ಅಥಾರಿಟಿಗೆ ಈ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಲು ಹೇಳ್ತಾರೆ, ಅವರು ಮತ್ತೊಬ್ರಿಗೆ ಹೇಳ್ತಾರೆ, ಅದರಿಂದ ಜನರಿಗೆ ಮುಟ್ತಾ ಇದೆ. ಸೊ ಅದೇ ರೀತಿ ಈ ಒಂದು ನಮ್ಮ ಸಂಸ್ಥೆಗಳಲ್ಲಿನೂ ಕೂಡ ಪ್ರಿನ್ಸಿಪಲ್ ಅವರು ಯಾವುದೇ ಒಂದು ಆರ್ಡರ್ ಅನ್ನ ಮಾಡ್ತಾರೆ ಟೀಚರ್ಸ್ಗೆ, ಅದನ್ನ ಆರ್ಡರ್ ಅನ್ನ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೇಳ್ತಾರೆ. ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು, ಸೂಚನೆಗಳು, ಸಲಹೆಗಳು, ಯಾವುದೇ ರೀತಿಯ ಪಾಲಿಸಿಗಳು, ಪ್ರೋಗ್ರಾಮ್ಸ್ಗಳು, ಸೊ ಇವೆಲ್ಲ ಡೌನ್ವರ್ಡ್ ಕಮ್ಯುನಿಕೇಶನ್ಗೆ ಉದಾಹರಣೆಗಳಾಗಿವೆ. It may be written or verbally. ಇದನ್ನ ನೆನಪಿನಲ್ಲಿಡಬೇಕು, ಇದು ರಿಟನ್ ಫಾರ್ಮ್ನಲ್ಲಿ ಕೂಡ ಇರ್ಬೋದು ಅಥವಾ ವರ್ಬಲ್ ಫಾರ್ಮ್ನಲ್ಲಿ ಕೂಡ ಇರಬಹುದು. ಹಲವಾರು ಬಾರಿ ಆರ್ಡರ್ಸ್ಗಳು, ಇನ್ಸ್ಟ್ರಕ್ಷನ್, ಸೂಚನೆ, ಸಲಹೆಗಳೆಲ್ಲ ರಿಟರ್ನ್ ರೂಪದಲ್ಲಿ, ಲೆಟರ್ಗಳ ರೂಪದಲ್ಲಿ ಬರ್ತಾ ಇದ್ದಾವೆ. ಸೊ ಇನ್ನು ಕೆಲವೊಂದು ಸಲ ಇವೆಲ್ಲ ನಮಗೆ ಹಾಗೆ ಓರಲ್ ಆಗಿನೂ ಕೂಡ ಬರ್ತಾ ಇದ್ದಾವೆ.
So the next one is upward communication. So upward communication, when message are transmitted from bottom to top of the organizational hierarchy, it is known as the upward communication. So ಇದು ಕೆಳಗಿಂದ ಮೇಲಕ್ಕೆ ಹೋಗುವ ಒಂದು ಸಂವಹನ ಕಾರ್ಯ ಆಗಿದೆ. ಸೊ ಇವಾಗ ಏನ್ ನಾವು ಡೌನ್ವರ್ಡ್ ಕಮ್ಯುನಿಕೇಶನ್ ಅನ್ನ ಡಿಸ್ಕಸ್ ಮಾಡಿದ್ವಲ್ಲ, ಅದರ ಒಂದು ಅಪೋಸಿಟ್ ಏನಾಗಿದೆ, ಈ ಒಂದು ಅಪ್ವರ್ಡ್ ಕಮ್ಯುನಿಕೇಶನ್ ಆಗಿದೆ. ಸೊ ಅಲ್ಲಿ ಡೌನ್ವರ್ಡ್ ನಲ್ಲಿ ಏನಾಗುತ್ತೆ, ಹೈಯರ್ ಅಥಾರಿಟಿಯಿಂದ ಮಾಹಿತಿ ಲೋವರ್ ಅಥಾರಿಟಿಗೆ ಬರ್ತಾ ಇದೆ. ಆದ್ರೆ ಇಲ್ಲಿ ಇದು ವಿರುದ್ಧ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಉದಾಹರಣೆಗೆ ವಿದ್ಯಾರ್ಥಿಗಳು ಏನೋ ಒಂದು ಸೂಚನೆಯನ್ನ, ಸಲಹೆಯನ್ನ ಶಿಕ್ಷಕರಿಗೆ, ಟೀಚರ್ಸ್ಗೆ ಹೇಳ್ತಾ ಇದ್ದಾರೆ. ಟೀಚರ್ಸ್ ಅದನ್ನ ಪ್ರಿನ್ಸಿಪಲ್ ಅವರಿಗೆ ತಲುಪಿಸ್ತಾ ಇದ್ದಾರೆ. ನಂತರ ಪ್ರಿನ್ಸಿಪಲ್ ಅವರು ಆ ಮಾಹಿತಿಯನ್ನ ಮ್ಯಾನೇಜ್ಮೆಂಟ್ಗೆ ತಲುಪಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಾವೇನಂತೀವಿ, ಅಪ್ವರ್ಡ್ ಕಮ್ಯುನಿಕೇಶನ್. ಸೊ ಯಾವುದೇ ಒಂದು ಫ್ಯಾಕ್ಟ್ರಿನಲ್ಲಿ ಲೇಬರ್ಸ್ ಮ್ಯಾನೇಜರ್ಸ್ಗೆ ವಿಷಯವನ್ನು ಹೇಳ್ತಾರೆ, ಮ್ಯಾನೇಜರ್ಸ್ ಮೇಲಿನವರಿಗೆ, ಓನರ್ಗೆ ಮಾಹಿತಿಯನ್ನ ತಿಳಿಸ್ತಾರೆ. ಸೊ ಇದೇನಾಗಿದೆ, ಅಪ್ವರ್ಡ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. The main function of upward communication is to supply information to the top management. So ಇದರ ಮುಖ್ಯ ಉದ್ದೇಶ ಏನಾಗಿರುತ್ತೆ, ಸೊ ಯಾವುದೇ ಒಂದು ಮಾಹಿತಿಯನ್ನ ಈ ಒಂದು ಹೈಯರ್ ಅಥಾರಿಟಿ ಲೆವೆಲ್ಗೆ ತಿಳಿಸೋದಾಗಿರುತ್ತೆ. ಸೊ ಉದಾಹರಣೆಗೆ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲ್ಲ. ಸೊ ಅವಾಗ ಏನ್ ಮಾಡ್ಬೇಕು, ಆ ಒಂದು ವಿಷಯವನ್ನ ಹೈಯರ್ ಅಥಾರಿಟಿ ಅವರಿಗೆ ತಿಳಿಸ್ಬೇಕು, ಮತ್ತೆ ಅಲ್ಲಿ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು. ಸೊ ಇಲ್ಲಿ ಇನ್ಫಾರ್ಮೇಶನ್ ಪಾಸ್ ಮಾಡುವುದು ಈ ಒಂದು ಅಪ್ವರ್ಡ್ ಕಮ್ಯುನಿಕೇಶನ್ನ ಉದ್ದೇಶ ಆಗಿರುತ್ತೆ. So next, it is essentially participative in nature and can flourish only in a democratic organizational environment. So ಈ ಒಂದು ಅಪ್ವರ್ಡ್ ಕಮ್ಯುನಿಕೇಶನ್ ಇಫೆಕ್ಟಿವ್ ಆಗಬೇಕು ಅಂತಂದ್ರೆ ನಮಗೆ ಈ ಒಂದು ಡೆಮೊಕ್ರೆಟಿಕ್ ಆರ್ಗನೈಸೇಷನಲ್ ಎನ್ವೈರ್ಮೆಂಟ್ ಇರಬೇಕಾಗುತ್ತೆ. ಸೊ ಎಲ್ಲರಿಗೂ ಕೂಡ ತಮ್ಮ ವಿಚಾರಗಳನ್ನ, ಅಭಿಪ್ರಾಯಗಳನ್ನ, ಯೋಚನೆಗಳನ್ನ ಹಂಚಿಕೊಳ್ಳುವ ಒಂದು ಅವಕಾಶ ಇರಬೇಕು. ಆ ರೀತಿ ಓಪನ್ ಎನ್ವೈರ್ಮೆಂಟ್ ಇದ್ದಾಗ ಇದು ಸಾಧ್ಯ ಆಗುತ್ತೆ. ಸೊ ಆ ರೀತಿ ಓಪನ್ ಎನ್ವೈರ್ಮೆಂಟ್ ಇರಲಿಲ್ಲ ಅಂತಂದ್ರೆ, ಕಂಟ್ರೋಲ್ಡ್ ಎನ್ವೈರ್ಮೆಂಟ್ ಇದ್ದಾಗ ಸೊ ಇದು ಅಷ್ಟೊಂದು ಇಫೆಕ್ಟಿವ್ ಆಗಲ್ಲ. Next, it may be in the form of progress report, suggestions, grievances, complaints. So ಉದಾಹರಣೆಗೆ ಯಾವಾಗ ನಾವು ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ಸಜೆಷನ್ಸ್ಗಳನ್ನ ಕೊಡ್ತಾ ಇದ್ದೀವಿ, ಸೊ ಪ್ರೋಗ್ರೆಸ್ ರಿಪೋರ್ಟ್ ಆಗಿರ್ಬೋದು. ಸೊ ಇವು ಇಂಥ ಸಂದರ್ಭದಲ್ಲಿ ನಾವು ಈ ಅಪ್ವರ್ಡ್ ಕಮ್ಯುನಿಕೇಶನ್ ಅನ್ನ ಬಳಸ್ತಾ ಇದ್ದೀವಿ. Next type of communication is horizontal communication. When communication takes place between two or more person who are working at the same levels, it is known as the horizontal communication. So ಇಲ್ಲಿ horizontal communication ಅಂದಾಗ ಏನಾಗ್ತಾ ಇದೆ, ಒಂದೇ ಕೆಲಸವನ್ನ ಮಾಡ್ತಾ ಇರುವ ವ್ಯಕ್ತಿಗಳ ನಡುವೆ ಸಂವಹನ ಕಾರ್ಯ ನಡೀತಾ ಇದೆ. ಉದಾಹರಣೆಗೆ ಎಲ್ಲ ಒಂದು ಸಂಸ್ಥೆಯ ಶಿಕ್ಷಕರೆಲ್ಲರೂ ಕೂಡ ಕುಳಿತು ಮಾತನಾಡ್ತಾ ಇದ್ದಾರೆ, ಅದು ಏನಾಗಿದೆ? Horizontal communication. So ಯಾವುದೇ ಒಂದು ಕಂಪ್ನಿಯಲ್ಲಿರುವ ನಾಲ್ಕೈದು ಮ್ಯಾನೇಜರ್ಸ್ ಎಲ್ಲರೂ ಕೂತು ಡಿಸ್ಕಷನ್ ಅನ್ನ ಮಾಡ್ತಾ ಇದೆ, ಇದೇನಾಗಿದೆ? Horizontal communication. ಒಂದೇ ಪ್ರಕಾರದ ವೃತ್ತಿಯನ್ನ ಮಾಡ್ತಾ ಇರುವ ವ್ಯಕ್ತಿಗಳು ತಮ್ಮ ನಡುವೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೇನಂತ ಇದೀವಿ? Horizontal communication. So here communication is taking place between the people who are working at the same level. So manager to manager, teacher to teacher, principal to principal. This kind of flow of information is known as the horizontal communication. So this type of communication takes place mostly during a committee meeting or conference. ಉದಾಹರಣೆಗೆ ಈ ಕಾನ್ಫರೆನ್ಸ್ ನಡೆಸೋ ಸಂದರ್ಭದಲ್ಲಾಗಿರ್ಬೋದು, ಆ ಕಮಿಟೀಸ್ ಮೀಟಿಂಗ್ ನಡೆಸೋ ಸಂದರ್ಭದಲ್ಲಾಗಿರ್ಬೋದು, ಈ ಪ್ರಕಾರದ ಸಂವಹನವನ್ನು ನಾವು ನೋಡ್ತಾ ಇದ್ದೀವಿ. The main object of such communication is to establish interdepartmental coordination. So ಎಲ್ಲ ಯಾವುದೇ ಒಂದು ಸಂಸ್ಥೆಯಲ್ಲಿ ಆ ಎಲ್ಲ ಡಿಪಾರ್ಟ್ಮೆಂಟ್ಗಳ ನಡುವೆ ಒಂದು ಸಹಕಾರವನ್ನ ಮೂಡಿಸಲು, ಕೋಆರ್ಡಿನೇಷನ್ ಅನ್ನ ಹೆಚ್ಚಿಸಲು ಈ ಹಾರಿಜಾಂಟಲ್ ಕಮ್ಯುನಿಕೇಶನ್ ಅನ್ನ ಬಳಕೆ ಮಾಡ್ತೀವಿ. Next one is diagonal communication. Diagonal communication, it is an exchange of information between the persons at different level across department lines. So ಇದು ಹಾರಿಜಾಂಟಲ್ ಕಮ್ಯುನಿಕೇಶನ್ಗೆ ಅಪೋಸಿಟ್ ಆಗಿದೆ. ಹಾರಿಜಾಂಟಲ್ ಕಮ್ಯುನಿಕೇಶನ್ ಅಲ್ಲಿ ಏನಾಗ್ತಾ ಇದೆ, ಒಂದೇ ತರಹದ ಕೆಲಸವನ್ನ ಮಾಡ್ತಾ ಇರೋ ವ್ಯಕ್ತಿಗಳ ನಡುವೆ ಸಂವಹನ ಕಾರ್ಯ ನಡ್ತಾ ಇದೆ. ಬಟ್ ಈ ಒಂದು ಡಯಾಗ್ನಲ್ ಕಮ್ಯುನಿಕೇಶನ್ ಅಲ್ಲಿ ಏನಾಗ್ತಾ ಇದೆ, ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡುವ ವ್ಯಕ್ತಿ ಇನ್ನೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡುವ ವ್ಯಕ್ತಿಯೊಂದಿಗೆ ಸಂವಹನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಅದು ಏನಾಗುತ್ತೆ, ಡಯಾಗ್ನಲ್ ಕಮ್ಯುನಿಕೇಶನ್. ಉದಾಹರಣೆಗೆ ಇವಾಗ ಶಿಕ್ಷಕರು ಅದೇ ಶಾಲೆಯ ಕ್ಲರ್ಕ್ ನೊಂದಿಗೆ ಯಾವುದೇ ಒಂದು ಮಾಹಿತಿಯ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದಾರೆ, ಅದು ಏನಾಗುತ್ತೆ, diagonal communication. So it is an exchange of information between persons at different level. So ಉದಾಹರಣೆಗೆ ಇವಾಗ ಒಬ್ರು ಮ್ಯಾನೇಜರ್ ಇದ್ದಾರೆ, ಅವರು ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವರು ಇನ್ನೊಂದು ಡಿಪಾರ್ಟ್ಮೆಂಟ್ ನಲ್ಲಿ ವರ್ಕ್ ಮಾಡ್ತಾ ಇರೋ ವ್ಯಕ್ತಿಯೊಂದಿಗೆ ಸಂವಹನವನ್ನ ಮಾಡ್ತಾ ಇದ್ದಾರೆ, ಅದು ಏನಾಗುತ್ತೆ, diagonal communication. This type of communication is used to spread information at different levels of an organization to improve the understanding and coordination so as to achieve organizational objectives. So ಈ organization ಉದ್ದೇಶಗಳನ್ನ, ಆಬ್ಜೆಕ್ಟಿವ್ಸ್ ಗಳನ್ನ ಈಡೇರಿಸೋ ಸಲುವಾಗಿ ಸೊ ಏನಾಗುತ್ತೆ, ಒಂದು ಡಿಪಾರ್ಟ್ಮೆಂಟ್ನಿಂದ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ನೀಡುವುದು ತುಂಬಾ ಅವಶ್ಯಕವಾಗಿರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಡಯಾಗ್ನಲ್ ಕಮ್ಯುನಿಕೇಶನ್ ಅನ್ನ ಬಳಸ್ತೀವಿ. So where the persons who are neither working in the same department nor has the similar level of communicating, it's is said to be diagonal communication. So ಯಾವಾಗ ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿಗಳು ಇನ್ನೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿಗಳೊಂದಿಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದಾರೆ, ಸೊ ಇದಕ್ಕೆ ನಾವು ಏನಂತ ಕರಿತಾ ಇದೀವಿ ಅಂತಂದ್ರೆ diagonal communication.
It cuts across the levels of organizational structure. So next one is non-verbal communication. So here communication through expression, gestures or posture is a non-verbal communication. So ಇಲ್ಲಿ non-verbal communication ಅಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಯಾವುದೇ ರೀತಿ ನಾವು ಮೌಖಿಕವಾಗಿ ಮಾತನಾಡ್ತಾ ಇಲ್ಲ, ಬದಲಾಗಿ ನಮ್ಮ ಮುಖದ ಹಾವಭಾವಗಳನ್ನ ಬಳಸಿ ಸಂವಹನವನ್ನ ಮಾಡ್ತಾ ಇದ್ದೀವಿ ಅಥವಾ ಗೆಸ್ಚರ್ಸ್ಗಳನ್ನ ಬಳಸ್ತಾ ಇದ್ದೀವಿ. ಪೋಸ್ಚರ್ ಅಂದ್ರೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಸಂವಹನವನ್ನು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವ್ ಏನಂತ ಇದ್ದೀವಿ, ನಾನ್ ವರ್ಬಲ್ ಕಮ್ಯುನಿಕೇಶನ್. ಯಾವುದೇ ರೀತಿಯಲ್ಲಿ ನಾವು ಮೌಖಿಕವಾಗಿ ಮಾತನಾಡದೆ ಕಮ್ಯುನಿಕೇಶನ್ ಅನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯ ನಾವು ಶಬ್ದಗಳನ್ನ ಬಳಸಲ್ಲ, ಕೇವಲ ನಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಆಗಿರ್ಬೋದು, ಕೈಯಿಂದ ಚಿಹ್ನೆಗಳನ್ನ ತೋರಿಸೋದಾಗಿರ್ಬೋದು, ಸನ್ನೆಗಳನ್ನ ಬಳಸಿ ಆಗಿರ್ಬೋದು ಸಂವಹನ ಮಾಡಿದ್ರೆ ಅದಕ್ಕೆ ನಾವ್ ಏನಂತ ಇದ್ದೀವಿ, non verbal communication. It refers to the flow of information through facial expression, tone of voice, other body movement. So ಯಾವ ರೀತಿ ನಾವು ನಮ್ಮ ಬಾಡಿ ಮೂಮೆಂಟ್ಸ್ಗಳನ್ನ ಬಳಸಿ ನಮ್ಮ ಟೋನ್ ಆಫ್ ವಾಯ್ಸ್ ಅನ್ನ ಹೆಚ್ಚಿಸೋದ್ರ ಮೂಲಕ ಅಥವಾ ಕಡಿಮೆ ಮಾಡೋದ್ರ ಮೂಲಕ, ಮುಖದ ಎಕ್ಸ್ಪ್ರೆಷನ್ಗಳ ಮೂಲಕ ನಾವು ಕಮ್ಯುನಿಕೇಶನ್ ಅನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. So in other words, it is a type of communication other than words. So ಇಲ್ಲಿ ಯಾವುದೇ ರೀತಿಯ ಶಬ್ದಗಳನ್ನ ಬಳಸದೆ ನಾವು ಕಮ್ಯುನಿಕೇಶನ್ ಅನ್ನ ಮಾಡ್ತಾ ಇದ್ದೀವಿ. So it conveys the feelings, emotions, attitude of a person to another. So ಯಾವಾಗ ನಾವು ನಮ್ಮ ಭಾವನೆಗಳನ್ನ ಹೇಳ್ತಾ ಇದ್ದೀವಿ, ನಮ್ಮ ಎಮೋಷನ್ಸ್ಗಳನ್ನ, ಸಿಟ್ಟು, ಕೋಪ, ಶಾಂತತೆ ಇವುಗಳನ್ನ ತೋರಿಸ್ತಾ ಇದ್ದೀವಿ. So attitude of a person, ಇಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ, ಈ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅನ್ನ ಬಳಸ್ತೀವಿ. So a person can communicate his feelings to others quickly. So ಇಲ್ಲಿ and also economically by using non verbal communication. So ಅತಿ ಕಡಿಮೆ ಸಮಯದಲ್ಲಿ ನಾವು ಮಾಹಿತಿಯನ್ನು ನೀಡಲು ಈ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅನ್ನ ಬಳಸ್ತೀವಿ. This does not require the use of words. So ಇಲ್ಲಿ ಯಾವುದೇ ರೀತಿಯ ಶಬ್ದಗಳನ್ನ ಬಳಸುವ ಅವಶ್ಯಕತೆ ನಮಗೆ ಇರಲ್ಲ. So next one is some important non verbal communications are body language, proximity, paralanguage. So these are examples for non verbal communication. So ಈ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಪೋಸ್ಚರ್ ಆಗಿರ್ಬೋದು, ಗೆಸ್ಚರ್ ಆಗಿರ್ಬೋದು, ಐ ಕಾಂಟ್ಯಾಕ್ಟ್, ಸೈಲೆನ್ಸ್ ಇವೆಲ್ಲವೂ ಕೂಡ ನಾನ್ ವರ್ಬಲ್ ಕಮ್ಯುನಿಕೇಶನ್ ಆಗಿವೆ. ಪ್ರಾಕ್ಸಿಮಿಟಿನಲ್ಲಿ ಸೊ ಈ ಮಾತನಾಡಬೇಕಾದ್ರೆ ಟೈಮ್ ಆಗಿರ್ಬೋದು, ಸ್ಪೇಸ್ ಆಗಿರ್ಬೋದು, ಸರೌಂಡಿಂಗ್ಸ್ ಆಗಿರ್ಬೋದು, ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಪಬ್ಲಿಕ್ ಸ್ಪೇಸ್ ಇವೆಲ್ಲವೂ ಕೂಡ ಏನಾಗಿವೆ, non verbal communication. Para language ಅಂತಂದ್ರೆ voice, volume, pause, pitch, proper stress ಇವೆಲ್ಲವೂ ಕೂಡ ಪ್ಯಾರಾ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಿವೆ. ಈ ಮೂರು ಕೂಡ ಏನಾಗಿವೆ, non verbal communication.
Next one is verbal communication. So verbal communication ಏನು ಮಾಡ್ತೀವಿ? ನಾನ್ ವರ್ಬಲ್ನ ಅಪೋಸಿಟ್. ಇಲ್ಲಿ ನಾವು ಬಾಡಿ ಲ್ಯಾಂಗ್ವೇಜ್ ಅದು ಬಳಸದೆ ಹೆಚ್ಚಾಗಿ ಈ ಶಬ್ದಗಳನ್ನ ಬಳಸಿ ನಾವು ಏನು ಮಾಡಿ ಮೌಖಿಕವಾಗಿ ಸಂವಹನವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವೇನಂತೀವಿ? Verbal communication. Verbal communication, it is an exchange of information by using words in written or oral. So ಮೌಖಿಕವಾಗಿ ಅಥವಾ ಬರವಣಿಗೆ ಮೂಲಕ ಶಬ್ದಗಳನ್ನ ಬಳಸಿ ಸಂವಹನ ಮಾಡಿದ್ರೆ ಅದಕ್ಕೆ ನಾವು ವರ್ಬಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. So verbal communication consist of speaking, listening, writing and reading. So ಇಲ್ಲಿ ಕೇಳುವುದಾಗಿರ್ಬೋದು, ಮಾತನಾಡುವುದಾಗಿರ್ಬೋದು, ಬರೆಯುವುದಾಗಿರ್ಬೋದು, ಎಲ್ಲವೂ ಕೂಡ ಏನಾಗಿವೆ? ವರ್ಬಲ್ ಕಮ್ಯುನಿಕೇಶನ್ಗಳಾಗಿವೆ. So it may be of two types, oral or written. So ಈ ಒಂದು verbal communication oral and written ಅಂತ ಇರ್ಬೋದು. ಓರಲ್ ಅಂತಂದ್ರೆ ಮೌಖಿಕವಾಗಿ ಮಾತನಾಡೋದ್ರ ಮೂಲಕ, ರಿಟನ್ ಅಂತಂದಾಗ ಬರವಣಿಗೆ ಮೂಲಕ. So oral communication where a message is expressed through spoken words, it may be either through face to face conversation or with the help of electronic mode such as telephone, cellular phone, etcetera. So ಯಾವಾಗ ನಾವು ಮಾತನಾಡೋದ್ರ ಮೂಲಕ, ಅದು ಮುಖ ಫೇಸ್ ಟು ಫೇಸ್ ಆಗಿರ್ಬೋದು ಅಥವಾ ನಮ್ಮ ಟೆಲಿಫೋನ್ಗಳನ್ನ ಬಳಸುವುದರ ಮೂಲಕ ಆಗಿರ್ಬೋದು, ನಾವು ಮಾಹಿತಿಯನ್ನು ಎಕ್ಸ್ಚೇಂಜ್ ಮಾಡಿದರೆ ಅದು ಓರಲ್ ಕಮ್ಯುನಿಕೇಶನ್, ಮೌಖಿಕ ಸಂವಹನ ಆಗಿದೆ. So it may also be in the form of informal conversation, group discussion, meeting. ಇದು ಫಾರ್ಮಲ್ ಕೂಡ ಆಗಿರ್ಬೋದು, ಇನ್ಫಾರ್ಮಲ್ ಕೂಡ ಆಗಿರ್ಬೋದು. So it is most effective means of exchange of information. ಇದು ಹೆಚ್ಚು ಇಫೆಕ್ಟಿವ್ ಕೂಡ ಆಗಿರುತ್ತೆ. Next one is written communication. When opinions are exchanged in written form rather than the spoken words, it is known as the written communication. So ಯಾವಾಗ ನಾವು ಮೌಖಿಕವಾಗಿ ಮಾತನಾಡದೆ ಶಬ್ದಗಳನ್ನ ಬರವಣಿಗೆ ಮೂಲಕ ಬರೆದು ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ, ಅದು ರಿಟನ್ ಕಮ್ಯುನಿಕೇಶನ್ ಆಗಿದೆ. So it may be expressed through the charts, pictures, diagram. So ಇಲ್ಲಿ ಶಬ್ದಗಳನ್ನ, ಚಾರ್ಟ್ಗಳನ್ನ, ಪಿಕ್ಚರ್, ಡಯಾಗ್ರಾಮ್ಗಳನ್ನೆಲ್ಲ ಬಳಸ್ತೀವಿ. ಸೊ ಈ ನ್ಯೂಸ್ ಪೇಪರ್ ಆಗಿರ್ಬೋದು, ರಿಪೋರ್ಟ್ಸ್ ಆಗಿರ್ಬೋದು, ಲೆಟರ್ಸ್, ಮ್ಯಾಗಝಿನ್ಸ್ ಇವೆಲ್ಲವೂ ಕೂಡ ರಿಟನ್ ಕಮ್ಯುನಿಕೇಶನ್ ಆಗಿವೆ. While using written communication, words should be select very carefully because messages once sent cannot be altered. So ಇಲ್ಲಿ ಈ ರಿಟನ್ ಕಮ್ಯುನಿಕೇಶನ್ ನ ಬಳಕೆ ಮಾಡಬೇಕಾದ್ರೆ ಶಬ್ದಗಳ ಮೇಲೆ ಸರಿಯಾಗಿ ಕೇರ್ಫುಲ್ ಆಗಿ ನಾವು ಬಳಕೆ ಮಾಡಬೇಕಾಗುತ್ತೆ. It is formal in nature and cannot be overlooked. ಇದು ಹೆಚ್ಚಾಗಿ ಫಾರ್ಮಲ್ ಆಗಿರುತ್ತೆ. So next one is interpersonal communication. The communication between two or more person to exchange the information, ideas and experience is known as the interpersonal communication. So ಇಲ್ಲಿ ಇಬ್ಬರು ಅಥವಾ ಇಬ್ಬಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ನಡುವೆ ಸೊ ಮಾಹಿತಿ, ವಿಚಾರಗಳು, ಯೋಚನೆಗಳನ್ನ ನಾವು ಎಕ್ಸ್ಚೇಂಜ್ ಮಾಡುವುದಕ್ಕೆ ಏನಂತ ಇದೀವಿ? Interpersonal communication.
So ಇಲ್ಲಿ ನಾವು ಮೀಡಿಯಾ ಕೂಡ ಬಳಸ್ಬೋದು. ಇದು ವರ್ಬಲ್ ಕೂಡ ಆಗಿರ್ಬೋದು, ನಾನ್ ವರ್ಬಲ್ ಕೂಡ ಆಗಿರ್ಬೋದು. So interpersonal communication skills are seen in a group discussion, dialogue, debates, public speaking and in our daily life conversations. Next one is intrapersonal communication. The basic function of a person is communicating with self that involves thinking, analyzing, interpreting, assessing and contemplating feelings. So ಕೆಲವೊಂದ್ಸಾರಿ ಏನ್ ಮಾಡ್ತಾ ಇದೀವಿ ನಾವು, ನಮ್ಮಿಂದ ನಮ್ಮೊಳಗೆ ನಾವೇ ಮಾತಾಡ್ಕೊಳ್ತಾ ಇದೀವಿ. ವಿತ್ ಸೆಲ್ಫ್, ನಮ್ಮೊಂದಿಗೆ ನಾವೇ ಮಾತಾಡ್ಕೊಳ್ಳೋದು ಅಂತಂದ್ರೆ, ಸೊ ಉದಾಹರಣೆಗೆ ನಾವು ಏನೋ ಯೋಚನೆ ಮಾಡ್ತಾ ಇರ್ಬೋದು, ಈ ಯಾವುದೇ ಒಂದು ವಿಷಯವನ್ನ ಅನಲೈಸ್ ಮಾಡುವುದಾಗಿರ್ಬೋದು, ಇಂಟರ್ಪ್ರೇಟ್ ಮಾಡುವುದಾಗಿರ್ಬೋದು, ಸರಿನಾ ಅಥವಾ ತಪ್ಪು ಅಂತ ಅಸೆಸ್ ಮಾಡುವುದಾಗಿರ್ಬೋದು. ಸೊ ಹಲವಾರು ಬಾರಿ ನಾವು ನಮ್ಮ ಫೀಲಿಂಗ್ಸ್ ಅನ್ನ ಬೇರೆಯವ್ರಿಗೆ ಹೇಳ್ಕೊಳ್ಳಲ್ಲ. ಸೊ ನಮ್ಮಿಂದ ನಾವೇ ನಮ್ಮ ಒಳಗಡೆನೆ ಯೋಚನೆ ಮಾಡ್ತೀವಿ. ಇದೆಲ್ಲ ಏನಾಗಿದೆ? Intrapersonal communication. It deals immensely with the emotions of a person. ಇದು ಹೆಚ್ಚಾಗಿ ಇಮೋಷನ್ಗಳ ಸಂದರ್ಭದಲ್ಲಿ ವರ್ಕ್ ಮಾಡ್ತಾ ಇದೆ. This is quite different for interpersonal communication. It is completely invisible. So there is common known as self talk. Self talk ಅಂತಂದ್ರೆ ನಮ್ಮಿಂದ ನಮ್ಮ ಜೊತೆಗೆ ನಾವೇ ಮಾತನಾಡ್ಕೊಳ್ಳೋದು, ಯೋಚನೆ ಮಾಡೋದು, ಇದೆಲ್ಲ ಏನಾಗಿದೆ? Intrapersonal communication. Next one is internal communication. So internal communication, it is a regular aspect of any organization. It occurs when the members of an organization exchange information with each other. So ಯಾವಾಗ ಒಂದು ಸಂಸ್ಥೆಯ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿಗಳು ತಮ್ಮ ತಮ್ಮ ಒಳಗನೆ ಆ ಮಾಹಿತಿಯನ್ನ ಶೇರ್ ಮಾಡೋದಕ್ಕೆ ನಾವೇನಂತೀವಿ? Internal communication. This is mainly related to colleges, colleagues, co-workers, anyone. So ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವ ವ್ಯಕ್ತಿಗಳು ತಮ್ಮಿಂದ ತಮಗೆ ಮಾಹಿತಿಯನ್ನ ಶೇರ್ ಮಾಡುವುದು. ಎಕ್ಸ್ಟರ್ನಲ್ ಕಮ್ಯುನಿಕೇಶನ್ ಅಂದಾಗ ಆ ಸಂಸ್ಥೆಯನ್ನ ಬಿಟ್ಟು ಹೊರಗಿನ ಸಂಸ್ಥೆಯೊಂದಿಗೆ ಮಾಹಿತಿಯನ್ನ ವಿನಿಮಯ ಮಾಡಿದರೆ ಅದು external communication. It is the transfer of information between an organization and other parties out of the organization. So ಯಾವುದೇ ಒಂದು ಸಂಸ್ಥೆ ಇನ್ನೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿಗಳೊಂದಿಗೆ ಸಂವಹನವನ್ನ ಮಾಡಿದರೆ ಅದು external communication. Okay friends, this is about today session. So ಇವತ್ತಿನ ತರಗತಿಯಲ್ಲಿ ನಾವು ಇಷ್ಟನ್ನ ಡಿಸ್ಕಷನ್ ಮಾಡಿದ್ದೀವಿ. ಸೊ ಮುಂದಿನ ತರಗತಿಯಲ್ಲಿ ನಾವು ಮತ್ತೆ ಬೇರೊಂದು ಟಾಪಿಕ್ ಅನ್ನ ತೆಗೆದುಕೊಂಡು ಡಿಸ್ಕಷನ್ ಅನ್ನು ಮಾಡೋಣ. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದ್ದೀವಿ, MCQ lectures ಗಳನ್ನ ಕೊಡ್ತಾ ಇದ್ದೀವಿ, 50 Mock Tests ಗಳನ್ನ ನೀಡ್ತಾ ಇದ್ದೀವಿ, ನೋಟ್ಸ್ ನೀಡ್ತಾ ಇದ್ದೀವಿ, ಮತ್ತೆ 5000 plus MCQ set ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡ ಎರಡರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 2100 ನಲ್ಲಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ kset ಮತ್ತೆ UGC NET paper 2ಗಾಗಿ ನೋಟ್ಸ್ ಮತ್ತೆ MCQ set ಅನ್ನ ಕೊಡ್ತಾ ಇದೀವಿ ಕಡಿಮೆ ಬೆಲೆಯಲ್ಲಿ. ಸೊ ಈ ಒಂದು ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನೀವು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗ್ಬೋದು. Yes, I wish all the best to all. Thank you.